ಹೆಣ್ ಕೊಡಪ್ಪ
ಕೇಳಕ್ಕ.
ನಗಬೇಡ.
ಯಾಕ ಜೋರದಿ
ಓದಿ ಅಕ್ಕ, ಓದಿನ ಹೆಂಗ್ ಓದಿ.
ಜೋರದಿ.
ಇದು ನಮ್ಮ ಬಾಳಪ್ಪನ ಫೋನ್ಲೇ ಮಾಡಕತ್ತಾನ ವಿಡಿಯೋನ. ಸೊ ನಮ್ಮ ತಮ್ಮ ನಮ್ಮ ಮಮ್ಮಿ ಹೊಂಟ್ರ. ಚೇತು ಸ್ಲೋ ಬಿಡೆ ಚೇತು. ಇದಿಷ್ಟು ಏನು ಕಾಣತ್ತಲ್ರಿ, ಇದು ನಮ್ಮ ಧಾರವಾಡದ ಬಳಗ ನೋಡ್ರಿಪ್ಪ. ನಮ್ಮ ಮೌನೇಶ್ವರ್ ಹಾಸ್ಟೆಲಿಗೆ ಅಗದಿ ಇವರೆಲ್ಲ, ರಾಜು ಅಂಕಲ್ ಮತ್ತು ನಾರಾಯಣ ಅಜ್ಜ, ಈ ಆಂಟಿಗಳೆಲ್ಲರೂ ನಮ್ಮ ಮೌನೇಶ್ವರ್ ಹಾಸ್ಟೆಲ್ನವ್ರು. ಮೌನೇಶ್ವರ್ ಹಾಸ್ಟೆಲಿಗೆ ಭಾಳ ಅಗದಿ. ಈ- ಈ ಅಜ್ಜ ಇದೆ ನೀವ ನಮ್ಮ ಮೌನೇಶ್ವರ್ ಹಾಸ್ಟೆಲ್ ಮೆಂಬರ್. ಈ ಅಜ್ಜ ಮತ್ತು ರಾಜು ಅಂಕಲ್ ಎಲ್ಲ ಅವ್ರಿಗೆ ಏನೋ ಇವ್ರು ಸಂಬಂಧ ಆಗ್ಬೇಕಂತ. ಈ ಅದನ್ನ ಹಾಸ್ಟೆಲ್ನಾಗ ಅಲ್ಲಿ ಯಾರು ಇವರು. ಸೊ ನಾವು ಹೋಗೊಂಬರ್ರಿ ಬಾ ಸುಮ್ಮು. ನಮ್ಮ ತಮ್ಮನ ಫೋನ್ ಕೊಟ್ಟು ಕಳ್ಸಿದೆ. ಸೊ ಇದು ನನ್ನ ಫೋನ್ಲೇ ಮಾಡಕತ್ತೆ ನೀವು ವ್ಲಾಗ್. ನಂದು ಅಷ್ಟೊಂದು ಕ್ವಾಲಿಟಿ ಏನಿಲ್ಲ, ಇಷ್ಟ ಐತಿ ಕ್ವಾಲಿಟಿ, ಅಷ್ಟೊಂದು ಸರಿಯಾಗಿ ಕಾಣಿಸೋದಿಲ್ಲ ಎಲ್ಲ. ಫಂಕ್ ತಡ್ರಿ ಪಾಮ್, ಇದರಲ್ಲಿ ಯಾಕೋ ಕತ್ಲು ಬರತ್ತಿ, ಇಲ್ಲಿ ಫ್ರಂಟ್ ತೋರಿಸ್ತಾನಂತ. ಬಾ ಒಂದು ಸ್ವಲ್ಪ, ಒಂದು ಸ್ವಲ್ಪ ಬಾ, ಒಂದು ಸ್ವಲ್ಪ
ವಿಡಿಯೋ ಮಾಡ್ತಾನ ಬಾ ಅಣ್ಣ ಇಲ್ಲೇ.
ಬಾ, ಒಂದು ಸ್ವಲ್ಪ ಬಾ ಬಾ. ಸೊ ಎಲ್ಲ ಮುಗೀತ್ರಿ ಆಲ್ಮೋಸ್ಟ್ ಮದುವೆ. ಆಲ್ಮೋಸ್ಟ್ ಅನ್ನಕೇನು ಪೂರ್ತಿ ಮುಗ್ದೋದು ಮುಗ್ದೋತ್ ಅನ್ಬೋದು. ಸೊ ಈಗ ಮನೆಗೆ ಹೋದ್ರೆ ಮುಗ್ದೋತು. ಮೂರು ನಲ್ವತ್ಮೂರು ಆತು. ಚೇರೆಲ್ಲ ತೆಗೆದು ಒಳಗೆ ಹಾಕಿರ. ಸೊ ಬಾ ಇಲ್ಲಿ, ಹೆಂಗಿದಾಗ ಮಾಡ್ತಿ? ನನ್ನ ದೊಣಿ ಅಂತೂ ಪೂರ್ತಿ ಹೋಗೈತಿ, ಚೀರಾಡ್ ಚೀರಾಡಿ. ಆತನ ಊಟ? ಇನ್ನೂ ಇಲ್ಲ, ನಾ ಊಟ ಆತಂದ್ರೆ ಬಂದೆ ನೋಡಿ. ಸೊ ಪೂರ್ತಿ ಖಾಲಿ ಆತು. ಅಂದ್ರೆ ಎಲ್ಲ ಏನು ಮಾಡಿದ್ರಲ್ಲ ಎಲ್ಲ ಸ್ಟೇಜ್ ಇದೆಲ್ಲ ಕುಲ್ಲ ಆತು. ಇಷ್ಟ ನೋಡ್ರಿ, ಟೈಮ್ ಎಷ್ಟು ಫಾಸ್ಟ್ ಆಕತ್ತ ಅಂತ ಹೇಳಿ. ಒಂದು ಒಂದು ಮೂರ್ನಾಲ್ಕು ತಾಸಿನ ಹಿಂದೆ ಇಲ್ಲೇ ಎಲ್ಲ ಅಗ್ನಿಸಾಕ್ಷಿ ಇಲ್ಲೇ ಸಪ್ತಪದಿ ಆಗಿತ್ತು. ಜನ ಜನ ಜಾತ್ರೆ ಅನ್ನೋ ಹಂಗೆ ಸಿಕ್ಕಾಪಟ್ಟೆ ಮಂದಿ ಬಂದಿತ್ತು, ಸಂಬಂಧಿಕರು ಬಂಧು ಬಳಗ ಎಲ್ಲ ಬಂದಿತ್ತು. ಈಗ ಯಾರೂ ಇಲ್ಲ, ನಾವು ಕುಂತಿದ್ದೆ, ನಾನು ನಮ್ಮ ಕಾಕು ನಮ್ಮ ಸುಮ್ಮು. ನಮ್ಮ ನಾಗ ನೋಡೋನು ನಕ್ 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 ಸಾಕಾತ್ ನೋಡ್ರಿಪ್ಪ. ಹಂಗ ಅಲ್ಲಿ ಕಿಶದ ಕಿಶದ ಜಸ್ಟ್ ಫಾರ್ ಸಿಲ್ಲಿ ರೀಸನ್. ಈ ಬಾಟ್ಲಿ ಈ ಬಾಟ್ಲಿ ಹಿಂಗೆ ಮಾಡಕ್ ಹೋಗಿ ನಂಗೆ ನೀರು ಸಿಡಿಸ್ಬಿಟ್ಲ ನಮ್ಮ ಕಾಕು. ಸೊ ಹಂಗ ನಕ್ಕಣ್ಣಗತ್ತಾಳ ನಕ್ಕಣ್ಣಗತ್ತಾಳ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಬೆಳ್ಳಿ ಸಮೆ ಬೆಳ್ಳಿ ಆರತಿ. ಈ ಕಾಟ ನೋಡ್ರಿಪ್ಪ ಎಂಥದಿತ್ತು, ಎಷ್ಟು ದೊಡ್ಡದೈತಿ ಕಾಟ. ಹಿಂಗೆ ಕೆಳಗೆ ಹಿಂಗೆ ಜಗ್ತಾರಲ್ಲ ಅದಿದೆ. ಚಕ್ಲಿ ನೋಡ್ರಿ ಎಂತೆಂತ ಮಾಡ್ಯಾರ ಅವ್ರು. ಹಾಗೂ ಚಕ್ಲಿ ನೋಡ್ಲಿ ಅಲ್ಲಿ.
ಸಮಯ ಸಮಯ
ಹ್ಞೂ ಸಮಯ ಇಲ್ಲ ದುಡ್ಡಿದಾವು ಮತ್ತು ಬೆಳ್ಳಿಯು ಕೊಡ್ಸ್ಯಾರ. ಭಾರಿ ಆತ್ ಬಿಡಿ. ಇವರು ಅದಕ್ಕೆ ಸೋಫಾ ಮಾಡ್ಸಿಲ್ಲ ಅಂತ ಕಾಣ್ತದ ಬಹುಶಃ. ಕಾಮಿಡಿ ಮಾಡಿದೆ. ಸಾಮಾನು ನೋಡಲ್ಲ ಎಷ್ಟು ಮಸ್ತ್ ಕಟ್ಟಾರ. ಹಾಂ ಸುಮ್ಮ
ವಿಡಿಯೋ ಮಾಡ್ಕೋತಾರ ನೋಡ.
ನೋಡ್ರಿಪ್ಪ, ಇವ ಕೃಷ್ಣ ಇಲ್ಲ ಕೃಷ್ಣ ಇಲ್ಲ ಅಂತಂತ ಕೃಷ್ಣ ಬಂದ. ಎಷ್ಟು ಸಾಮಾನು ತಮ್ಮದಾರರು ಇಲ್ಲೊಂದಿಷ್ಟು ಹಾಕ್ಯಾರ. ಏನ್ ಮಾಡ್ಲಿವ ಅಂತ ಮಣಿನ ನಾನು ಮಾಡ್ತೇನೆ, ಹೆಸನ್ ಕಡ್ಡಿ ಮಣಿ.
ದೊಡ್ಡದ್ ಮಾಡಣ ಅದನ್ನ.
ಏ ಸುಮ್ಮಿರ್ತೀನಿ ನೀವು, ನಾ ಎಲ್ಲ ಮಾಡ್ತಾನಂತ ವಿಡಿಯೋನ. ಹಪ್ಪ ಇವೆಲ್ಲ ತಾತನ್ ಸಾಮಾನುಗಳನ್ನ ತಾಣ ನೋಡ್ಕೊಂತ ನಿಂತಾಳಕ್ಕ. ಮುರುಡೇಶ್ವರ ಗುಡಿ ಒಳಗೆ ಕೆಲ್ಸಕ್ಕೆ ಹೋಕೇನ್ರಿ ನಾ ಅಡ್ಗೆ ಮಾಡಕಂತ ಅಂತೇಳಿ ಪುಟ್ಟಮ್ಮನ ಜೋಡಿ. ಪುಟ್ಟಮ್ಮಾರ ತಂಗಿ ಅಂತ ನೋಡ್ರಿಪ್ಪ ಈ ಅಮ್ಮ. ಮಾತಾಡ್ಸಿ ಎಷ್ಟೋ ಮಟ್ಟ ಕುಂತ್ಕೊಂಡು ಮತ್ತೆ ಒಳ್ಳೆ ಭಾಳ ಮಂದಿ ಕ್ಲೋಸ್ ರಿಲೇಟಿವ್ ಆಗಿಬಿಟ್ಟೇವಿ ಇಲ್ಲೇ. ಸೊ ಆ ಬಾಂಡೆ ಸಾಮಾನದ ಚಾರ್ಜ್ ಕೊಡ್ತಾರಲ್ಲ, ಆ ರೊಕ್ಕದ ಗದ್ಲ ನಡ್ದೈತಿ ಇಲ್ಲೇ. ಕೊಡ ಹೊತ್ಕೊಂಡ್ ಬಂದಾರದ. ಹಾಂ ರೀ, ಇದ ಅಮ್ಮ ನಾ ಹೇಳಿನಲ್ಲ, ಇದ ಅಮ್ಮ. ಸೊ ಈಗ ಬಾಂಡೆ ಸಾಮಾನ ಗಾಡ್ಯಾಗ ಹೇರಾಕತ್ತಾರ. ಈಗ ನಿಮ್ಮ ಅಕ್ಕನ ಜೋಡಿನ ಇದ್ದಿ ನೀನು, ನೀನು ಸಂಜೆ ಮುಟ್ಟಕ್ಕೆ ಬಂದು ಬರೀ ನಿಮ್ಮ ಪ್ರೀತಿ ಅಕ್ಕನ್ ಬಿಟ್ಟು ನೀ ಎಲ್ಲೆಲ್ಲಿ ಸರದೇ ಇಲ್ಲ. ಈಗ ನಿಮ್ಮ ಪ್ರೀತಿ ಅಕ್ಕ ಅಕ್ಕಿ ಮನೆಗೆ ಹೊಕ್ಕಾಳ, ಏನು ಮಾಡ್ತಿ?
ಅವಾಗ ನಮ್ ಸೈತ ಅಕ್ಕ
ಆ ಹಂಗನ ಇದು? ಮತ್ತು ಪಾ ಪ್ರೀತಿ ಅಕ್ಕ ಮುಗೀತ್ ಬಿಡಂಗಾರ ಇಷ್ಟಕ್ಕ.
ಮತ್ ಸೈತಾಕನ್ ಹೋದ್ರ
ಹಾ
ಸೈತ ಅಕ್ಕ ನಮ್ಮ ಮನಿಗ್ ಮದ್ವೆ ಆಗಿ ಬಂದಾಳು.
ಹೆಂಗನ ಇದು? ಭಾರಿ ಬಿಡ್ ನಿನ್ನ ಅಕ್ಕಲ.
ಆಕಿ ಗಂಡನ ಯಾಕದಾಳ?
ಹಾ ಈಗ ಪ್ರೀತಿ ಅಕ್ಕ ಹೋದ್ಲ ಅಂತಂದ್ರೆ ಮತ್ತೆ ಏನ್ ಮಾಡಾಕಿ ನೀನು?
ಪ್ರೀತಿ ಅಕ್ಕ ಹೋದ್ಲಂದ್ರ ಸೈತಕ್ಕ, ಸೈತಕ್ಕ ಹೋದ್ಲಂದ್ರ ಪ್ರೀತಿ ಅಕ್ಕ.
ಹೆಂಗನ
ಯಾವಾಗ ರಟ್ಟ ಬರ್ತಾವ ಊರಿಗ?
ನಿನ್ನ ಹೆಸರೇನ? ಹಾ
ನಮ್ಮ ಮನ್ಯಾಗ.
ಹಾ ನಿಮ್ಮ ಮನ್ಯಾಗ ನಿಮ್ಮ ನಿನ್ನ ಹೆಸರೇನಮ್ಮ?
ತನುಶ್ರೀ.
ತನುಶ್ರೀ. ಚಂದೈತಿ ನಿನ್ನ ಹೆಸರು. ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತಂತ ಹೇಳು.
ಚಾನಲ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತಂತ ಹೇಳಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಇದನ್ ಕೈ ತೆಗಿ ಅಂದ್ರೆ ಕಾಂತಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಟ್ರಾಕ್ಟ್ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ವಿಶ್ವ ಅಣ್ಣನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ
ವಿಶ್ವ ಅಣ್ಣನ್ ಚಾನಲ್
ಹೇಳುವಾ. ನೀ ಹೇಳಿದ್ರೆ ನನಗೆ ಮಸ್ತ್ ವ್ಯೂಸ್ ಬರ್ತಾವ. ಹೇಳ ಪಟ್ನ ಹೇಳ ಹೇಳ ಒಂದೊಂದು ಹೇಳಿ. ವಿಶ್ವ ಅಣ್ಣನ ಚಾನಲ್
ವಿಶ್ವಣ್ಣ ಚಾನಲ್
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಆ ಕೈಲೆ ಕೊಡು. Thank you.
Bye.
ಎಲ್ಲ ಕಂಟೆಂಟ್ ರೀ. ಹೆಂಗೆ ಬರ್ತಾವ? ಧಾರವಾಡ ಅಂತ ಹೇಳಿ.
Hi super.
ಅಲ್ಲಿ ವಿಡಿಯೋ ಮಾಡತನ ಬರ್ತದ ತಡಿ ಸ್ವಲ್ಪ.
ಈ ಹಿಂಗೆ ಮಾಡೋದು ನಾನು ನೋಡೇನಿ. ನಮ್ಮ ಮಾವನ ಮದುವೆ ಮಾಡಿದ್ರಲ್ಲ ಹಂಗೆ ಅಕ್ಕಂಗಾರ ಆಗಾರ ಕೊಡ ತೊಗೊಂಬರ್ತಾರ. ಅಕ್ಕನ ಫೋಟೋ ಶೂಟಿಗೆ ಕರ್ಕೊಂಬರ್ಬೇಕಂತ ಬರ್ರಿ. ಈಗ ಫೋಟೋ ಶೂಟ್ ಮಾಡಕತ್ತತಿ ಇನ್ನೊಮ್ಮೆ.
ಕ್ಯಾಮ್ರಾಮನ್ ಲೈಟ್ ಇಡಕ.
ಹಾಂ, ನಾ ಈಗಿಲ್ಲ ಹಂಗೇನಿಲ್ರಿ ಪಾಪ ಇವ್ರ ಕ್ಯಾಮ್ರಾ ಅಣ್ಣಾರ ನನಗೆ ಇದನ್ನ ಮಾಡ್ಯಾರ. ಈಗ ಹೆಂಗೈತಿ ಇದು ಒಳಗೆ ಹೆಂಗೈತೆನಾ ಹಿಡ್ಕೊಂಡೆಲ್ಲ ಕಚ್ಚಾರ. ಲೈಟ್ ಬಾಯ್ನ್ ಮಾಡ್ಯಾರ ನನಗೆ. ಎಲ್ಲಾರು ಫೋಟೋ ಹೊಡ್ಯಾಕತ್ತಾರ ನೋಡ್ರಿ ಹಿಂಗೆ. This is what ನಾವು ಗೋಯಿಂಗ್ ಆನ್. ತಡೀರಿಪ್ಪ, ಸಿಗ್ತೇನೆ ನಿಮ್ಗೆ ಆಮೇಲೆ.
ಈ ಕೈಯ ಇದೆ. ನೀನು ಈ ಸೈಡ್ ಅಪೋಸಿಟ್ ಆಗಿ ಇದ ಪೋಸ ಈ ಕಡೆ ಈ ಸೈಡ್.
ಈಗ ಅಕ್ಕನ ಫೋಟೋ ಶೂಟ್ ಮಾಡಕತ್ತಾರ ಆ್ಯಂಡ್ ಎಲ್ಲರೂ ಸಾಮಾನ ಶಿಫ್ಟ್ ಮಾಡಕತ್ತಾರ ಗಾಡಿ ಒಳಗೆ. ಹಿಂಗೆ ಖಾಲಿ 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 ಆತು ನೋಡ್ರಿಪ್ಪ ಎಲ್ಲ. ಮದ್ವೆ ಅಂತೂ ಮುಗೀತು. ಈಗ ನಾವು ಹೊಳ್ಳಿ ಹೊಂಟೇವಿ ಔರಾದಿಗೆ. ಔರಾದಿಯಿಂದ ಮತ್ತೊಳ್ಳಿ ಕಿತ್ತೂರಿಗೆ, ಕಿತ್ತೂರಿಂದ ಧಾರವಾಡಕ್ಕೆ. ಮುಂದೆ ಸಿಗ್ತಾನಂತ ಸ್ಟಡಿ ಆಗಿರಿ. ಹಿಂಗೆ ಬಾಸಿಂಗ್ ಅಂತಾರೆ ಇವಕ್ಕೆ. ಮದುಮಕ್ಕಳಿಗೆ ಕಟ್ಟದಂಥ ಬಾಸಿಂಗಗಳನ್ನ ಹಿಂಗೆ ಗಿಡಕ್ಕೆ ಕಟ್ಟೋಕಾರ. ಸೊ ಇಲ್ಲಿ ಬಾಸಿಂಗ ಎಷ್ಟು ಕಟ್ಟಾರ ನೋಡ್ರಿಪ್ಪ. ನಾ ಇದೇನು ಇದು ಕೆಳಗಂತಂತೆ ಅಂತ ಯೋಚನೆ ಮಾಡಕತ್ತಾನೆ. ಇದು ಅರಿಶಿನ ಆಗಲೇ ಅರಿಶಿನ ಹಾಡಿದ್ರಲ್ಲ ಬೆಳಗ್ಗೆ, ಸೊ ಅದು ಜಾಸ್ತಿ ಜಾಸ್ತಿ ಕಲಿಸ್ದಕ್ಕೆ ಅದನ್ನ ಅರಿಶಿನ ಇಲ್ಲಿ ಚಲೋ ಹೋಗ್ಯಾರ. ಸೊ ಬರ್ರಿ ಹೋಗೋಣ ಅಂತೀನಿ ಊರ ಕಡೆ. ಬಾಯ್ ಅಣ್ಣ.
ಹಿಂಗ ಬಾಯ್ ಮಾಡಾಕತ್ತಿ.
ನಾವು ವ್ಲಾಗ್ ಸ್ಟಾರ್ಟ್ ಐತ್ರಿ ಅದಕ್ಕೆ. ಬಾಯ್
ಹಾಕಿದೇನ ನಿಂದ?
ಬಾಯ್ ರೀ ಅಣ್ಣಾರ. ಅಣ್ಣ ಬಾಯ್ ರೀ. ಬಾಯ್ ಅಣ್ಣ.
ಬಾಣ ಟಾಟಾ.
ಹಾಂ.
ಎಷ್ಟು ಮಂದಿ ಬಸಪ್ಪಗಳದಾರ ಇಲ್ಲಿ? ಟಾಟಾ.
So we are going to Auradi ನಾವು.
ಬಾಯ್.
ಬರ್ರಿ ಬರ್ರಿ ಹೋಗೋಣಂತ, ಬರ್ರಿ ಬರ್ರಿ ಜನರೇ, ಬನ್ನಿ ಬನ್ನಿ ಜನರೇ. ಮದ್ವಿ ಹಾಲ್ ಅಂದ್ರು ನೋಡ್ರಿ ಇಲ್ಲಿ ಮದ್ವಿ ಹಾಲ್ ಹಿಂದ್ಗಡೆನ ಮಾವಿನ ಹಣ್ಣಿನ ತೋಟ ಗೀಟ ಎಲ್ಲ ಐತಿಲ್ಲ. ನಾವ್ ಇಲ್ಲಿ ಮಟ ಏನು ಬರ್ಲಿಲ್ಲ, ಅಡಿಕೆ ಹಾಕಿ ನೋಡ್ಲಿಲ್ಲ. ಆದ್ರೂ ಕೂಡ ಚಂದ ಐತಿ ಇಲ್ಲೆಲ್ಲ ಹಿಂದ್.
ಹೊಲ ಒಂದು ಕಟ್ಟಿದ್ದ ಬಿಟ್ರತಿ, ಆ ಕಟ್ಟ್ಯಾಗ ಹಿಂಗೆ ಎಲ್ಲಾರು ಮಂದಿ ಇಷ್ಟು ಮಂದಿ ಕುಂತ ಬಿಟ್ಟಿರ್ತಾರ ಅಲ್ಲ, ಹಳ್ಳಿ ಕಟ್ಟೆ ಅಂತೇಳಿ.
ಕೋದಾನ್ಪುರ ಅಂತ.
ಕೋದಾಂಪುರ ಇದೆ ಬಾಳಪ್ಪರ ಅಕ್ಕಾರ ಅಕ್ಕಾರ ಊರಿದ ಕೋದಾಂಪುರ ಅಂತೇಳಿ.
ಹಾ. ಹಾ.
ಅದು ಮಕ್ಕಳನ್ನ welcome ಮಾಡಕ್ಕಂತಂತೇಳಿ ಇಲ್ಲೊಂದು ರಂಗೋಲಿ ಹಾಕೀನಿ, ಇಲ್ಲೊಂದು ಸ್ವಲ್ಪ ಡಿಸೈನ್ ಮಾಡೀನಿ, ಸಿಂಪಲ್ ಡಿಸೈನ್. ಇಲ್ಲೇ ಜಯ ವಿಜಯ ಅಂತಂತೇಳಿ ಏನು ವೈಕುಂಠದ ದ್ವಾರ ಪಾಲಕರ ಹೆಸರು ಬರ್ದಾನೆ, ಜಯ ಮತ್ತು ವಿಜಯ ಅಂತಂತೇಳಿ. ಇಲ್ಲೊಂದು ಸ್ವಲ್ಪ ಬಳ್ಳಿ ಹಾಕೀನಿ, ಇಲ್ಲೊಂದು ಕಮಲ ಹೂ ಹಾಕಿ ಒಂದು ಫ್ಲವರ್ ಇಟ್ಟಿದ್ದೆ. ಇಲ್ಲಿ ಸೀರೆಗೆ ಯಾರೋ ಸೀರೆ ಬಡಿಸಿದ ಅಂತ ಕೆಡ್ಸಿದ್ರು. ಸೊ ಈ ರಂಗೋಲಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ನಾ ಹಾಕಿದ್ದೆ, ಬಟ್ ಯಾರು ವಿಡಿಯೋ ಮಾಡ್ಕೊಳ್ಳಿಲ್ಲ, ಫೋನ್ ಚಾರ್ಜ್ ಹಾಕಿದ್ದೆ. ಏನಪ್ಪ ವಿಶ್ವ ಎಲ್ಲಿ ಹೋದ್ರು ಬರೋ ಇದು ಇದೇ ಒಂದು ಹಾಕ್ತಾನೆ ರಂಗೋಲಿ ಅಂತಂತ ಅನ್ಬೇಡ್ರಿ, ಬೇರೆ ರಂಗೋಲಿ ಕೂಡ ಬರ್ತಾವು. ಬಟ್ ನಾನು ಈ ರಂಗೋಲಿ ಭಾಳ ಫೇವ್ರೇಟ್, ಚಂದ ಆಕೈತೆ ಅಂತ ಅನ್ನೋ ಕಾರಣಕ್ಕೆ ಏನಾತ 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 ನಾ ಯೂಟ್ಯೂಬ್ ಮಾಡಕತ್ತ, ಹಲೋ ನಾ ಯೂಟ್ಯೂಬ್ ಮಾಡಕತ್ತ ಮೂರು ವರ್ಷ ಆತ. ನಾ ಒಬ್ಬೊಬ್ಬನ ಮಾತಾಡ್ತಾನಲ್ಲ ಅದಕ್ಕಂತಾರ ಅವ್ರು. ಕ್ಯಾಮ್ರಾ ಮಾತಾಡ್ತಾನ ಕ್ಯಾಮ್ರಾಕ. ಹಾಂ ಅಂದ್ರೆ ಯೂಟ್ಯೂಬ್ ಅದ, ಮತ್ತೆ ಏನು ಹಂಗೆ ಮೂಕದೇವಣ ಹಂಗೆ ಹ್ಞೂ ಹಂಗೆ ಮಾಡೋದಲ್ಲ. ಸೊ this is what ನನ್ನ ರಂಗೋಲಿ, ನಾ ಹಾಕಿದ ರಂಗೋಲಿ ಚಂದ ಆಗೈತೆ ಅಂತಂದೆ ನಂಗೆ ಅನ್ಸಾಕತೈತಿ. ನಿಮ್ಗೆ ಕೂಡ ಚಂದ, ನಿಮಗೂ ಚಂದ ಆಗೈತೆ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಅದೇ ನಾ ಇದೇ ಒಂದು ಹಾಕ್ತೀನಿ ಅಂತ ಅನ್ಬೇಡ್ರಿ, ಬೇರೆ ಕೂಡ ಬರ್ತಾವು. ಆದ್ರೆ ನಂಗೆ ಇದು ಭಾಳ ಫೇವ್ರೇಟ್. ಹ್ಞೂ ಕಾಯಂ ಯಾರು ಹಾಕಂದ್ರಪ್ಪ ಅಂದ್ರೆ ಇದನ್ನ ಹಾಕಿರ್ತಾನಂತೆ. ಸೊ ಈಗ ಏನೈತಲ್ಲ, ಮದುಮಕ್ಳು ಬರ್ತಾರು, we are waiting for ಮದುಮಕ್ಕಳು ಬಂದ್ರಪ್ಪ ಅಂದ್ರೆ ಅವತ್ತು ಮಾಮಾಗ ಮಾಡಿದ್ದೀವಲ್ಲ, ಕಾಕು ಕೇಳಿದ್ಲಲ್ಲ, ಕಣ್ಣೆ ಕೊಡ್ತೀಲ್ಪ ಹಂಗೆ ಕೇಳೋದಕ್ಕೆ ನಾವು ನಾವಲ್ಲ, ಆಕೆ ಅಕ್ಕ ಕೇಳ್ತಾಳೆ. ನಮ್ಮ ಫ್ಯಾಮ್ಲಿ ಒಳಗೆ ನೀ ಮುಂದಕ್ಕಿದ್ದಿ, ಈ ಫ್ಯಾಮ್ಲಿ ಒಳಗೆ ರಾಣಿ ಅಕ್ಕ ಮುಂದಕ್ಕೆ ಎಲ್ಲದಕ್ಕೂ.
ತೋರ ನೀರ್ ಏ ನೀರ್ ಕೊಟ್ಟೆವು.
ಸೊ ಈಗ ಅಣ್ಣ ಮತ್ತು ಅಕ್ಕ ಬಂದಾರು, ಅವ್ರಿಗೆ ಈಗ ಅನ್ನದ ಉಂಡಿಲೆ ನೈವೇದ್ಯ ತೆಗೆದ.
ಇವಾಗ ಏ ಬಂದ್ರ ಬಂದ್ರ ಬಂದ್ ತೊಗೊಂಡ ಬಂದ್ರ.
ಅಕ್ಕ
ಚಂದ ಅಲ್ಲ, ತಳಗಿಂದ ಬರ್ಬೇಕದ. ಅಲ್ಲಿ ಆಚೆ ಕಡೆ ಅಲ್ಲಿ ಅತ್ತ ತಾಟಿಲೇನೆ ಇದನ್ನ ಮಾಡ್ಕೊಂತ ಬಾ ಬೇಕಾರೆ ನಡಿತೈತಿ. ಹಂಗಲ್ಲ, ಹಿಂಗ.
ಮ್ಯಾಗಿಂದ
ಹಾಂ.
ಕುಕ್ಮದ್ ಕುಕ್ಮದ್ ನೀರಿನ ನಿವಾಳೆ ಅಂತಂತಾರೆ ಅದಕ್ಕೆ. ದೃಷ್ಟಿ ಆಗಿರ್ತೈತೆ, ದೃಷ್ಟಿ ಆಗಿರ್ತೈತಲ್ಲ, ಸೊ ಆ ದೃಷ್ಟಿ ತೆಗಿಯಾಕಂತಂತೇಳಿ ಈ ಪದ್ಧತಿ ಮಾಡ್ತಾರೆ. ಇಲ್ಲೊಂದು ದೀಪ ಹಚ್ಚಿರಲ್ಲ ಅನ್ನದ.
ಕ್ಲಾರಿಟಿ ಇಲ್ಲ ಮೊಬೈಲ್.
ಮ್ಯಾಗಿನ ತೆಗಿರಿ ಬರ್ತಿದ್ದೆ.
ಇರ್ಲಿ ಬಿಡಿ, ಇರ್ಲಿ ಇರ್ಲಿ ಇಲ್ಲ.
ಎರಡು ತೆಗಿಬೇಕು ಬಂದು
ಏನ್ ತೆಗಿಬೇಕು?
ಎರಡು ಸೇಮ್ ಬರ್ಬೇಕು ಬಂದ ಎಲ್ಲ ಬರ್ಬೇಕು, ಏನು ಬರೋದು?
ನೀವು ಅದ ನೀವು ಮಾಡ್ಬೇಕು. ಇದು ಸರಿ, ಅವ್ರು ಮಾಡ್ತಾರೆ ಬರ್ರಿ.
ಹಿಡ್ಕೊ.
ಬಟ್ ಬಟ್ ಆಗಲ್ ಮಾಡಿ
ಕಾಲ್ ತಕೋ ಕಾಣಿನ.
ಕೈಲಿ ಅಲ್ಲ, ಕಾಲಿಲೇನ.
ಕಾಲ್ ತೆಗಿ ಕಾಣಿನ, ಕಾಲ್ ತೆಗಿ.
ಬಡಿಯ ಬಡಿಯೋ. ಏ ಇಲ್ಲಿ ಅಕ್ಕನೂ ಮಸ್ತ್
ಬಡಿಗೆ ಅಂತಿಲ್ಲ ಮಾಮ ಪಾಪ.
ಗಟ್ಟಿ
ಅದಾಳ.
ಅಯ್ಯೋ ಅಕ್ಕ ಬಿಡೋದಿಲ್ಲ ನನಗೆ. ಒಳಗ ಒಳಗ ಕಾನ್ಲಂಗ ಹೋದಲ್ಲ ಕಾಲ.
ನಮ್ಗೆ ಅನುಕೂಲ ಆದ ಕೆಲ್ಸಕ್ಕೆ ಹೋಗಕ್ ಮತ್ತೆ.
ಅಯ್ಯೋ ಅನುಕೂಲ ಆತಂತಾನ ಮಾಮ.
ಹೌದ್ ಮತ್ತ ಅವ್ರ ಕೇಳಿದ್ರ ಏನ್ ತಪ್ಪ ಇಲ್ರಿ.
ನೀ ಕೇಳಕ್ಕ.
ಹೆಣ್ ಕೊಡಪ್ಪ ಹೆಣ್ಣು ಅಂತ ಹೇಳ ಅಂದ್ರೆ ಮನಿ ಒಳಗ್ ಕರ್ಕೋತೀವಿ ಗಂಡ ಹೆಂಡತಿ ಅಂತ ಹೇಳ.
ಇಬ್ರು ರೀ, ಇಬ್ರು ರೀ, ಇಬ್ರು ಕೈ ಇಡ್ರಿ.
ಏಮ್ಮ ನೀನು ಹಿಡ್ಕೊ.
ಕೇಳಕ್ಕ.
ಹೆಣ್ ಹೆಣ್ ಕೊಡಪ್ಪ ಹೆಣ್.
ಇದೇನಮ್ಮ?
ಹೆಣ್ ಕೊಡ್ರಿ ಹೆಣ್ಣು ಅಂತ
ಕೇಳಕ್ಕ.
ನಗಬೇಡ್ರಿ, ನಗಬೇಡ್ರಿ.
ಹೇಳ.
ಎಕ್ಕ ಕೇಳ್ರಿ ಬಡ ಬಡ.
ಹೆಸ್ರಿ.
ಕೇಳಕ್ಕ.
ಹೆಣ್ಣು ಕೊಡಪ್ಪ, ಹೆಣ್ಣು ಕೊಡಪ್ಪ ಇಬ್ರು.
ಯಾರು ಕೊಡ್ತೀರಿ? ಹೆಂಗೆ ಕೊಡ್ತೀರಿ?
ಬಾಳೆಹಣ್ಣು ಸೇಬು ಹಣ್ಣು ನಾಲ್ಕು ಹೆಸರನ್ನ ಅಂತ
ಪಪ್ಪಾಳೆ ಹಣ್ಣು, ಮೂಸಂಬಿ ಹಣ್ಣು.
ಮ್ಯಾಗಿಡಿ ಮ್ಯಾಗಿಡಿ ಅವ್ರ ಮಾರಿಗಿಡಿ.
ಹಣ್ಣಲ್ಲ ಹೆಣ್ಣು ಅಂತ ಹೇಳ.
ಹೆಣ್ಣು ಹೆಣ್ಣು
ನೋಡಲ್ಲ ಎಷ್ಟು ಮಸ್ತ್ ಬರತ್ ವಿಡಿಯೋ.
ನೀವು ಹೆತ್ತಿರು ಹೆಣ್ಣು ಅನ್ನನಿ.
ನೋಡ್ರಿ, ನೀವು ಹೆಣ್ಣು ಕೊಡ್ರಿ ನಮ್ಗೆ.
ನಮ್ಮ ಮನೆಯವ್ರ ಕೇಕ್
ಆ ಕೇಳ.
ಹಾ, ಮನೆಯವ್ರು ಕೇಳ್ಕೊಡ್ತೀರಂತ.
ಕೊಡ್ತೇನ್ರಿ ಅಂತ ಹೇಳ. ಕೇಳಿ ನಿಮ್ಮ ಮನೆಯವ್ರಿಗೆ
ಅಲ್ಲೇ ನೀ
ಕೇಳ್ರಿ ನಿಮ್ಮ ಮನೆಯವ್ರು.
ಕೇಳ್ರಿ, ಹೇಳ್ರಿ, ಏನಂತೀರಿ?
ಹೆಣ್ ಕೇಳ್ತಾರ ಅಂತ ಹೇಳಿ.
ಕೊಡೋಣ ಏನಂತ ಕೇಳಿ.
ಅಲ್ರಿ, ಕೊಡೋಣ್ರಿ ಮತ್ತ.
ಹೇಳ್ರಿ.
ಕೊಡ್ತೀರಿ?
ಕೊಡೋಣ್ರಿ. ಗುಡ್.
ಆ ನೀ ಕಾಲ್ ತೆಗಿ ಅಪ್ಪಿ, ಕಾಲ್ ತೆಗಿ.
ಜಾಸ್ತಿ ಕಾಣಿಸ್ಲಿಲ್ಲ ಇವ್ರು.
ಹಾ, ನೀನು ತೆಗಿ ಪುಟ್ಟಿ. ನೆಟ್ ನಡಕಿನ.
ಈ ಕಡೆ ಸರಿ ಹೋಗುತ್ತೆ.
ಈ ಕಡೆ ಬರ್ರಿ ನೋಡು ಲೇ ಭೀಮಕ್ಕ.
ಈ ಕಡೆ ಸೈಡ್ ಆಗ.
ಅಲ್ಲಿ ಮಾಮ.
ಮಾಮಾನ ಯಾರು, ನೀವು ಯಾರು?
ಇವತ್ತು ತಗೋ, ಹಿಡ್ಕೊಂತ ತೆಗೀನ್.
ಮೊದಲು ವಿಡಿಯೋ ಮಾಡ್ಕೊ.
ಸರಿ, ಆ ಕಡೆ ಸರಿ.
ಸರಿ ತಗೋ ತಗೋ ತಗೋ.
ಆರತಿ ಮಾಡಕ್ಕೆ.
ಮಾಡ್ಬಾ ಅಣ್ಣ.
ನಮ್ಮ ನಕ್ಕ ನಕ್ ಸಾಕಾಗಿತ್ತು ನಮ್ಮ ಮಾಮನ ಸಂಬಂಧ ಅವತ್ತು.
ಆಕತ್ನ.
ನನ್ನ ಬಾ ಕಡೀರಿಪ್ಪ ಅಲ್ಲಿ ಊರಾಗ.
ಬೆಳಗ್ಲ ಈ ಮನೆಗೆ ಅಂತ ಚಂದ ಬೇಡ್ಕೊಂಡು ಬಗಲಾಲ ಬಲಗಾಲ ತೊಳಬಾರ್ವ.
ಫೋನ್ ಹಾಕೊಂಡು ಎತ್ಕೊಡ ಫೋನ್
ನಿಮ್ಮ ದೋಸ್ತನ ದೋಸ್ತಿನ ಅಜ್ಜ ಅಚ್ಚನ ಮತ್ತ
ನೋಡ್ರಿ ಹೆಂಗ್ ಮಾಡ್ಯಾರ, ಹೆಂಗ್ ಮಾಡ್ಯಾರ ನೋಡ್ರಿ.
ಕ್ಯಾಮ್ರಾ ಹಚ್ಚಿಡ್ದೇವ ಹಂಗ.
ಎಡಗೈಲಿ ಒಂಚೂರು ನೀರಿಗೆ ಹಿಡ್ಕೋ ಅಪ್ಪಿ ಕಡೆಗೆ. ಹಾ, ಹಿಡ್ಕೊಂಡು ಹಂಗ ಬಲಗಾರ್ಲೆ ಇದನ್ನ ಮಾಡ್ಕೊಂಡ್ ಬಾ.
ಈ ಕಡೆ ಬಾ ಅಕ್ಕ ಒಂದ್ ಸ್ವಲ್ಪ.
ಸರಿ ಸರಿ ಪಟ್ನ ಸರಿ.
ಹಾಕ.
ಒದಿ ಅಕ್ಕ, ಜೋರ್ ಒದಿ.
ಅಗರ್ ಅಗರ್
ಜೋರ್ ಒದಿ, ಜೋರ್ ಒದಿ ಒದಿ ಅಕ್ಕ, ಒದಿ ಜೋರ್ ಒದಿ.
ಒದಿ ಅಕ್ಕ, ಒದಿ. ಹೆಂಗ್ ಒದಿ. ಭಾರಿ ಒದ್ಲು ನೋಡಕ್ಕ.
ಬಾರಿ ಅದ್ಲ.
ನಮ್ಮ ಹೆಸರು ಅಕ್ಕದಲ್ಲೇ ಮಲಗಿತ್ತು ಬಾಜುಕನ. ನೋಡು ಹೆಂಗ್ ಓದ್ಲಕ್ಕ.
ನೀವು ದಾಟಿ.
ಈ ದಿನ ಅಕ್ಕಿ ಅದಕ್ಕೆ ಓದ್ ಬರ್ತಾರಪ್ಪ ಅಂದ್ರೆ ಹಣಿ ತುಂಬ ಅನ್ನ ಉಕ್ಕಲಾಡ್ಲ ಅಂತ ಅಂತ ಹೇಳಿ.
ನಿನ್ನ ಹೊರಗೆ ಹಾಕೋಣ, ಅವ್ರನ್ನ ಕರ್ಕೊಂಡ.
ಜಗಲಿ ಮುಂದೆ ಹೋಗೋಣ ಸೀದಾ, ಜಗಲಿ ಮುಂದೆ ಹೋಗು. ಹಣಿ ಅಕ್ಕ, ಇದನ್ನ ಇದನ್ನ ಇದು ಮಾಡ್ಕೊಂಬಿಡಕ್ಕ.
ಅಂತ ತಗೊಂಡ್ ದೇವ್ರ.
ತೆಗಿ.
ಸೊ ನಡೀತ್ ನೋಡ್ರಿಪ್ಪ ಪದ್ಧತಿ.
ಇದು ತಗೋ, ಇದು ಇಟ್ಕೊಂಡ್ಬಿಡು.
ಹಂಗ ಬಂದಿಲ್ಲ ನಾನು ಕಲ್ಪ ಬಂದಾನಂತೆ ಅಂತಿರ್ತಾರೆ, ಜಗಳ ಮಾಡೋ ಅಂತಿರ್ತಾರೆ.
ನಾರ್ಮಲ್ ಕ್ಯಾಮ್ರಾದಾಗ ಅಷ್ಟಾಗಿಲ್ಲ.